ಸುತ್ತಲೂ ಹಚ್ಚ ಹಸಿರಾದ ವಾತಾವರಣ. ಎತ್ತ ನೋಡಿದರೂ ಉದ್ದುದ್ದ ಬೆಳೆದಿರುವ ದಟ್ಟ ಮರಗಳು. ಶಿವನ ಜಟೆಯಿಂದ ಧರೆಗೆ ಧುಮುಕುತ್ತಿರುವ ಗಂಗೆಯಂತೆ ಕಾನನದ ಮಧ್ಯದಲ್ಲೊಂದು ಸಣ್ಣ ಜಲಪಾತ. ಅಲ್ಲಿಂದ ತುಸು ದೂರದಲ್ಲಿದ್ದ ಕುಗ್ರಾಮವೇ ಮೈನಾಪುರ. ಮೈನಾಪುರದಲ್ಲಿ ಹೆಚ್ಚೇನೂ ಜನಸಂಖ್ಯೆ ಇರಲಿಲ್ಲ. ಅಲ್ಲಿನ ಜನರ ಮೂಲ ಕಸುಬು ಜೇನು ಸಾಗಾಣಿಕೆ. ಮೊದಮೊದಲು ಊರಿನಲ್ಲಿ ಸಾರಾಯಿ, ಕಳ್ಳಬಟ್ಟಿಗೆ ಪ್ರವೇಶ ನಿರಾಕರಿಸಿತ್ತಾದರೂ ನಂತರ ನಿಧಾನವಾಗಿ ಗ್ರಾಮದೊಳಗೆ ಪ್ರವೇಶಿಸಿತ್ತು ನಶೆಯ ಪಾನೀಯ. ಅಕ್ಕಪಕ್ಕದ ಮನೆಯವರು ಒಬ್ಬರಿಗೊಬ್ಬರು ಸಹಾಯ ಮಾಡುತ್ತಾ ಒಂದೇ ಕುಟುಂಬದಂತೆ ವಾಸವಿದ್ದರು. ಕಾಲಕ್ರಮೇಣ ಹಣದ ಹರಿವು ಹೆಚ್ಚಾಗಿ ಮನುಷ್ಯನ ದಾಹ ಮಿತಿಮೀರಿ ಸ್ನೇಹ ಸಂಬಂಧಕ್ಕೆ ಬೆಲೆಯೇ ಇಲ್ಲದಂತಾಯಿತು. ಒಬ್ಬರ ಪ್ರಗತಿಯನ್ನು ಕಂಡರೆ ಮತ್ತೊಬ್ಬರಿಗೆ ಅಸೂಯೆ ಪಡುವಂತಹ ಗುಣ ಹುಟ್ಟಿಕೊಂಡಿತು. ದೇವರಾಜು ಮತ್ತು ಗಂಗಮ್ಮನವರ ಸಾವಿನ ನಂತರ ಸಾಕ್ಷಿ ಮತ್ತು ಮೀನಾ ಇಬ್ಬರೂ ಅನಾಥರಾದೆವೆಂದು ಭಾವಿಸಿದ್ದರು. ಆದರೆ ಅವರಿಗೆ ಕಿಂಚಿತ್ತೂ ನೋವಾಗದಂತೆ ಚಿಕ್ಕ ವಯಸ್ಸಿನಿಂದ ಪ್ರೀತಿಯಿಂದ ಸಾಕಿ ವಿದ್ಯಾಭ್ಯಾಸ ಕೊಡಿಸಿ ಉನ್ನತ ಸ್ಥಾನಕ್ಕೇರಲು ಹಗಲಿರುಳು ಗಾಣದೆತ್ತಿನಂತೆ ದುಡಿದನು ಸೂರ್ಯ. ಹಾಂ, ಸೂರ್ಯ ನೋಡಲು ಅಷ್ಟೇನೂ ಸುಂದರನಲ್ಲದಿದ್ದರೂ ಹೃದಯದಿಂದ ಬಹಳ ಒಳ್ಳೆಯವನು. ಹಿಂದೊಮ್ಮೆ ರೈಲಿನಲ್ಲಿ ಪ್ರಯಾಣಿಸುತ್ತಿದ್ದ ದೇವರಾಜು ಗಂಗಮ್ಮನವರಿಗೆ ರೈಲಿನ ಕಿಟಕಿಯ ಸೀಟ್ ಬಳಿ ಅನಾಥ ಶಿಶುವೊಂದು ಕಾಣಿಸಿಕೊಂಡಿತು. ಈ ಮಗು ಯಾರದ್ದು ಎಂದು ಎಲ್ಲರನ್ನೂ ವಿಚಾರಿಸಿದರೂ ಯಾವ ಉತ್ತರವೂ ಸಿಗಲಿಲ್ಲ. ಆಗಿನ್ನೂ ಗಂಗಮ್ಮನಿಗೆ ಮಕ್ಕಳಾಗಿರಲಿಲ್ಲ. ಮದುವೆಯಾಗಿ ನಾಲ್ಕು ವರ್ಷ ಕಳೆದರೂ ಮಕ್ಕಳಾಗದಿದ್ದರಿಂದ ಕೆಲವರು ಆಕೆಯನ್ನು ಬಂಜೆ ಎಂದು ಬೇಕೆಂದೇ ಹೀಯಾಳಿಸುತ್ತಿದ್ದರು. ರೀ, ಈ ಮಗುವನ್ನ ನಾವೇ ಸಾಕೋಣ. ಹೇಗಿದ್ರೂ ಊರು ಬಿಟ್ಟು ಊರಿಗೆ ಹೋಗ್ತಾ ಇದ್ದೀವಿ. ನಮಗೆ ಹಿಂದಿಲ್ಲ ಮುಂದಿಲ್ಲ. ಈ ಮಗು ನಮ್ಮದೇ ಅಂದರೆ ಯಾರು ಬೇಕಾದರೂ ನಂಬ್ತಾರೆ. ಮೈನಾಪುರದಲ್ಲಿ ನಿಮ್ಮ ಅಜ್ಜನ ಮನೆ ಇದೆ ಅಂದ್ರಲ್ಲ, ಅಲ್ಲೇ ಇದ್ಬಿಡೋಣ. ಅಲ್ಲಿಂದ ಪಟ್ಟಣಕ್ಕೆ ಕೂಡ ಹತ್ತಿರ ಆಗುತ್ತೆ. ನಿಮ್ಮ ಕೆಲಸವೂ ಸಾಗುತ್ತದೆ. ಆಸೆಯ ಕಣ್ಗಳಿಂದ ಪತಿಯನ್ನು ಪೀಡಿಸಿದಳು ಗಂಗಮ್ಮ. ಆಗಲಿ ಗಂಗಾ, ನೀನು ಯಾವತ್ತೂ ನನ್ನ ಬಳಿ ಏನನ್ನೂ ಕೇಳಿದವಳಲ್ಲ. ಇವತ್ತು ಇದನ್ನು ಆಸೆ ಪಡ್ತಾ ಇದೀಯ. ಆದರೆ ಈ ಮಗುವನ್ನು ಕಳೆದುಕೊಂಡ ತಾಯಿಯ ಸಂಕಟವನ್ನು ನಾವು ಅರ್ಥ ಮಾಡ್ಕೋಬೇಕಲ್ವಾ? ಈ ರೈಲು ನಿನ್ನೆ ರಾತ್ರಿಯಿಂದ ಇಲ್ಲೇ ಇದೆ. ಇನ್ನೇನು ಅರ್ಧ ಗಂಟೆಯಲ್ಲಿ ಹೊರಡುತ್ತೆ. ನಾವು ಇವತ್ತು ದಿನವಿಡೀ ಇದೇ ಸ್ಟೇಷನ್ನಲ್ಲಿ ಇರೋಣ. ಯಾರಾದರೂ ಅವರಾಗೆ ಬಂದು ಮಗುವನ್ನು ಕೇಳಿದ್ರೆ ಕೊಡೋಣ, ಇಲ್ಲವಾದರೆ ನಮ್ಮ ಜೊತೆನೇ ಕರ್ಕೊಂಡು ಹೋಗೋಣ. ಸಮಾಧಾನದಿಂದ ಪತ್ನಿಯನ್ನು ಸಂತೈಸಿದನು ದೇವರಾಜು. ಅಂತೆಯೇ ಅವರಿಬ್ಬರೂ ಇಡೀ ದಿನ ಸ್ಟೇಷನ್ನಲ್ಲಿಯೇ ಕಾಲ ಕಳೆದರು. ಇವರಿಬ್ಬರ ಕೈಯಲ್ಲಿ ಮಗು ಇರುವುದನ್ನು ಅದರ ತಾಯಿ ದೂರದಿಂದ ನೋಡುತ್ತಿದ್ದಳು. ಇವರು ಮಗುವನ್ನು ಪೊಲೀಸರಿಗೆ ಒಪ್ಪಿಸಿ ಮತ್ತೆ ಆ ಮಗು ನನ್ನ ಬಳಿ ಬಂದರೆ ಕುಟುಂಬದ ಮರ್ಯಾದೆ ಮಣ್ಣು ಪಾಲಾಗುತ್ತದೆ ಎಂದು ಆಲೋಚಿಸಿದಳು ಗೌರಿ. ಹದಿಹರೆಯದ ಯೌವನದಲ್ಲಾದ ಅಚಾತುರ್ಯದ ಸಾಕ್ಷಿಯೇ ಈ ಮಗುವಾಗಿತ್ತು. ಮನೆಯಲ್ಲಿ ತಿಳಿದರೆ ಎಂಬ ಭಯದಿಂದ ಭ್ರೂಣಹತ್ಯೆ ಮಾಡಿಸಲು ಆಸ್ಪತ್ರೆಗೆ ಹೊರಟಿದ್ದಳಾದರೂ ಏಕೋ ಮನಸ್ಸು ಬರದೆ ಹಿಂದಿರುಗಿ ಬಂದಿದ್ದಳು. ಗೌರಿಯು ತನ್ನ ಗೆಳತಿ ಶಾರದೆಯನ್ನು ಸಹಾಯ ಕೇಳಿದಾಗ ಅವಳ ಕೊರಳಿಗೊಂದು ತಾಳಿ ಹಾಕಿಸಿ ದೂರದೂರಿನ ಅಜ್ಜಿಯ ಮನೆಗೆ ಕರೆದುಕೊಂಡು ಹೋಗಿ ಬಿಟ್ಟಳು ಶಾರದಾ. ಅಜ್ಜಿಯನ್ನು ಕಂಡು, ಅಜ್ಜಿ ಹೇಗಿದ್ದೀ? ಬಹಳ ದಿನ ಆಯಿತು ನೀನು ನಮ್ಮೂರ ಕಡೆ ಬರಲೇ ಇಲ್ಲ. ನಾನೂ ಇಲ್ಲಿಗೆ ಬರೋಕ್ಕಾಗಿಲ್ಲ ನೋಡು ಔಪಚಾರಿಕವಾಗಿ ಮಾತನಾರಂಭಿಸಿದಳು ಶಾರದಾ. ಓ ಶಾರದಾ, ಏನೇ ಇಷ್ಟು ವರ್ಷಕ್ಕೀಗ ಮುದುಕಿ ನೆನಪಾಯ್ತಾ? ಹೇಗಿದ್ದಾನೆ ನಿಮ್ಮಪ್ಪ? ಅಮ್ಮ ಹೇಗಿದ್ದಾಳೆ? ಏನು ಇಷ್ಟು ದೂರ ಬಂದದ್ದು? ವ್ಯಂಗ್ಯವಾಗಿ ಪ್ರಶ್ನಿಸಿದರು ಶಾರದಾಳ ಅಜ್ಜಿ. ಅದೆಲ್ಲ ಬಿಡು ಅಜ್ಜಿ, ನೀನು ಹೆರಿಗೆ ಮಾಡಿಸೋ ವಿದ್ಯೆನ ಮರೆತು ಬಿಟ್ಟಿದ್ದೀಯಾ ಹೇಗೆ? ಇವಳು ನನ್ನ ಗೆಳತಿ ಗೌರಿ. ಚಿಕ್ಕ ವಯಸ್ಸಿಗೆ ಮದುವೆ ಮಾಡಿಕೊಟ್ರು. ಗಂಡ ದೊಡ್ಡ ಕುಡ್ಕ, ಕುಡಿದು ಬಂದು ದಿನಾ ಹೊಡಿತಾನೆ. ಇಷ್ಟು ದಿನ ಹೇಗೋ ಅಪ್ಪನ ರಕ್ಷಣೆಯಲ್ಲಿ ಇದ್ಲು. ಈಗ ಅವರು ಹೋಗ್ಬಿಟ್ರು. ಮಲ್ತಾಯಿ ಕಾಟ ಶುರುವಾಗಿದೆ. ಎಲ್ಲೂ ನೆಮ್ಮದಿ ಇಲ್ಲ. ಅದಕ್ಕೆ ಇಲ್ಲಿ ಕರ್ಕೊಂಡು ಬಂದೆ. ನೀನೇ ಇವಳನ್ನು ಚೆನ್ನಾಗಿ ಆರೈಕೆ ಮಾಡು. ಖರ್ಚಿಗೇನೂ ಚಿಂತೆ ಮಾಡಬೇಡ, ನಾನು ಕೊಡ್ತೀನಿ. ಹೇಗಿದ್ರೂ ನೀನೂ ಒಬ್ಬಳೇ ಇರ್ತೀಯ, ನಿನಗೂ ಆಸರೆ ಆಗುತ್ತೆ. ಅಜ್ಜಿಯ ಮುಂದೆ ಬಹು ನಯವಾಗಿ ಮಾತನಾಡಿದಳು ಶಾರದಾ. ಈ ಸೂಲ್ಗಿತ್ತಿ ಸುಶೀಲಮ್ಮ ಅಂದರೆ ಈಗಲೂ ಹತ್ತು ಹಳ್ಳಿಗೆ ಪ್ರಸಿದ್ಧಿ ಗೊತ್ತಾ? ನೀನೇನೇ ದುಡ್ಡು ಕೊಡೋದು, ನನ್ನ ಹತ್ರನೇ ನಿಮ್ಮಪ್ಪಂಗೂ ಕೊಡೋ ಅಷ್ಟು ದುಡ್ಡಿದೆ. ನನ್ನ ಮೊಮ್ಮಗಳಂತೂ ಬರಲಿಲ್ಲ, ಇವಳನ್ನೇ ಮೊಮ್ಮಗಳು ಅಂತ ನೋಡ್ಕೊಂತೀನಿ ಬಿಡು ಎಂದವರೇ ಒಪ್ಪಿಕೊಂಡರು ಸುಶೀಲಮ್ಮ. ಗೌರಿಯು ತನಗೆ ಕೆಲಸ ಸಿಕ್ಕಿರುವುದಾಗಿ ಮನೆಯಲ್ಲಿ ನಂಬಿಸಿ ಬಂದಿದ್ದಳು. ಏಳೆಂಟು ತಿಂಗಳ ತರುವಾಯ ಬರುವುದಾಗಿ ಹೇಳಿದ್ದಳು. ಆಗಿನ್ನೂ ದೂರವಾಣಿ ಸಂಪರ್ಕ ಅಷ್ಟಾಗಿ ಇರದ ಕಾಲವದು. ಹಾಗಾಗಿ ಮಗಳನ್ನು ಕಳಿಸಲು ಭಯವಿದ್ದರೂ ಗೆಳತಿ ಶಾರದಾಳ ಬೆಂಬಲದ ಮಾತುಗಳನ್ನು ನಂಬಿ ಕಳಿಸಿದ್ದರು. ರೈಲ್ವೆ ಪ್ಲಾಟ್ಫಾರ್ಮ್ನಲ್ಲಿ ಕುಳಿತಿದ್ದ ದೇವರಾಜು ಮತ್ತು ಗಂಗಮ್ಮಳ ಮುಂದೆ ಬಂದ ಗೌರಿ, ಯಾಕೆ ಹೀಗೆ ಮಗುವನ್ನು ಕೂರಿಸ್ಕೊಂಡು ಕುಳಿತಿದ್ದೀರಾ? ಟ್ರೈನ್ ಹೊರಡುವ ಸಮಯವಾಯಿತು, ಹೊರಡಿ ದುಃಖತಪ್ತ ಕಣ್ಣುಗಳಿಂದ ಹೇಳಿದಳು. ಈ ಮಗು ನಮ್ದಲ್ಲಮ್ಮ, ಪಾಪ ಯಾವ ತಾಯಿ ಹೆತ್ತ ಮಗುನೋ ಬಿಟ್ಟು ಹೋಗಿದ್ದಾರೆ. ಆ ಹೆತ್ತೊಟ್ಟೆ ಅದೆಷ್ಟು ಸಂಕಟ ಪಡುತ್ತಿದೆಯೋ ಏನೋ. ಆಕೆ ಪುನಃ ಈ ಕಡೆ ಬರಬಹುದೆಂದು ಕಾಯುತ್ತಾ ಕುಳಿತಿದ್ದೀವಿ. ಯಾರೂ ಇಲ್ಲದ ಅನಾಥ ಮಗುವಾದರೆ ನಾವೇ ಸಾಕೋತೀವಿ. ಹೇಗೂ ನಮಗೂ ಮಕ್ಕಳಿಲ್ಲ ಭಾವುಕಳಾಗಿ ನುಡಿದಳು ಗಂಗಮ್ಮ.
ಹಾಂ, ಇದು ಅನಾಥ ಮಗುವೇ, ನಾನೇ ಇಲ್ಲಿ ಇಟ್ಟಿದ್ದು, ತೆಗೆದುಕೊಂಡು ಹೋಗಿ ಬಿಕ್ಕುತ್ತಾ ಬಾಯಿಗೆ ಸೀರೆಯನ್ನು ಒತ್ತಿಕೊಂಡಳು ಗೌರಿ. ಏನು ಹೇಳ್ತಿದ್ದೀರಮ್ಮ? ಈ ಮಗು ಯಾರ್ದು ಅಂತ ನಿಮಗೆ ಗೊತ್ತಾ? ದಯವಿಟ್ಟು ಹೇಳಿ. ಆ ತಾಯಿಯನ್ನು ನಾನು ಒಪ್ಪಿಸಿ ಈ ಮಗುವನ್ನು ಅವ್ರ ಕೈಗೆ ಕೊಡ್ತೀನಿ. ಮಕ್ಕಳಿಲ್ಲದವರ ನೋವು ಕೇವಲ ಅನುಭವಿಸಿದವರಿಗಷ್ಟೇ ಗೊತ್ತು. ಎಷ್ಟೋ ಜನ ತಮಗೆ ಮಕ್ಕಳಾಗಿಲ್ಲ ಅಂತ ಉಪವಾಸ, ಹರಕೆ, ಪೂಜೆ ಎಲ್ಲ ಮಾಡ್ತಾರೆ. ಅಂಥದ್ರಲ್ಲಿ ಈ ಮಗುನ ಹೀಗೆ ಬಿಟ್ಟಿರೋದು ಸರಿಯಾ? ಕುಳಿತಲ್ಲಿಂದ ಮೇಲೆದ್ದರು ದೇವರಾಜು. ಈ ಮಗು ನನ್ನ ಅಕ್ಕಂದು, ಮದುವೆಗೆ ಮುನ್ನವೇ ಹಡೆದ ಕೂಸಿದು. ಅವಳು ಇದರ ಹೆರಿಗೆಯಲ್ಲೇ ತೀರ್ಕೊಂಡ್ಬಿಟ್ಲು. ಈ ಮಗುವಿನ ಜನ್ಮಕ್ಕೆ ಕಾರಣನಾದವನು ಕೂಡ ಯಾರೆಂಬುದು ಅವಳ ಜೊತೆಯಲ್ಲೇ ಮಣ್ಣಾಗಿ ಹೋಯಿತು. ಮನೆಯಲ್ಲಿ ಈ ಮಗುನ ಬಾವಿಗೆ ಹಾಕಲು ಹೊರಟಿದ್ರು. ನಾನೇ ಹೇಗೋ ಕಾಪಾಡಿ ಇಲ್ಲಿಗೆ ತಂದಿಟ್ಟಿದ್ದು. ದಯವಿಟ್ಟು ಈ ಮಗುವನ್ನು ನೀವೇ ಚೆನ್ನಾಗಿ ನೋಡ್ಕೊಳ್ಳಿ ಎಂಬುದಾಗಿ ಮಗುವಿನ ತಲೆ ಸವರಿದಳು ಗೌರಿ. ಆ ಮಗುವಿನ ಬಲಭುಜದಲ್ಲಿ ಎಸ್ ಆಕಾರದ ದೊಡ್ಡ ಮಚ್ಚೆಯೊಂದಿತ್ತು. ಅದು ಜನ್ಮತಃ ಇದ್ದಂಥ ದೊಡ್ಡ ಹುಟ್ಟು ಮಚ್ಚೆ. ಅದನ್ನು ಗಮನಿಸಿದ್ದಳು ಗೌರಿ. ಅಲ್ಲಮ್ಮ, ನಿಮ್ಮ ಮಗುವನ್ನು ನಾವು ಸಾಕೋದು ತೊದಲಿದರು ದೇವರಾಜು. ದಯವಿಟ್ಟು ಬೇಡ ಅನ್ಬೇಡಿ, ನಮ್ಮ ಪಾಲಿನ ಪುಟ್ಟ ಕೃಷ್ಣ ಇವನು ಕೇಳಿಕೊಂಡಳು ಗಂಗಮ್ಮ. ಆಗಲಿ ಎಂದವರೇ ಗೌರಿಯ ಕಡೆ ತಿರುಗಿದ ದೇವರಾಜು, ನಿಮ್ಮ ಮನೆಯ ವಿಳಾಸವನ್ನು ಕೊಟ್ಟಿರು, ನನ್ನ ಅಂತ್ಯಕಾಲದಲ್ಲಿ ಮಗನಿಗೆ ಸತ್ಯ ಹೇಳುತ್ತೇನೆ ಎಂಬುದಾಗಿ ತಿಳಿಸಿ ವಿಳಾಸವನ್ನು ಪಡೆದುಕೊಂಡರು. ನನ್ನ ಹೆಸರು ದೇವರಾಜು, ಈಕೆ ನನ್ನ ಪತ್ನಿ ಗಂಗಾ. ನಮಗೆ ಮಕ್ಕಳಿಲ್ಲ. ಈ ಮಗುವನ್ನು ನನ್ನ ಮಗನಂತೆಯೇ ಸಾಕ್ತೀನಿ, ಕೊನೆಯವರೆಗೂ ಸತ್ಯ ಹೇಳೋದಿಲ್ಲ ಎಂಬುದಾಗಿ ತಿಳಿಸಿ ಅಲ್ಲಿಂದ ರೈಲನ್ನು ಹತ್ತಿ ಹೊರಟು ಹೋದರು. ಗೌರಿ ಬಿಕ್ಕುತ್ತಾ ಶಾರದಾಳ ಬಳಿ ತೆರಳಿದಳು. ನಡೆದದ್ದನ್ನೆಲ್ಲ ವಿವರಿಸಿ ಅವಳ ಮಡಿಲಲ್ಲಿ ಮಗುವಂತೆ ಮಲಗಿದಳು. ಗೆಳತಿಯು ಗೌರಿಯನ್ನು ಸಮಾಧಾನಪಡಿಸಿ, ಆದದ್ದಾಯ್ತು, ಹೋಗಲಿ ಬಿಡು, ಕೆಲವು ದಿನ ಇಲ್ಲಿಯೇ ಇದ್ದು ಆನಂತರ ನಿನ್ನ ಮನೆಗೆ ಹೋಗು ಎಂಬುದಾಗಿ ಸಲಹೆ ಇತ್ತಳು. ಗೆಳತಿಯ ಮಾತಿಗೊಪ್ಪಿ ಅಲ್ಲಿಯೇ ಉಳಿದಳು ಗೌರಿ. ಮೈನಾಪುರವನ್ನು ತಲುಪಿದ ದೇವರಾಜು ಮತ್ತು ಗಂಗಮ್ಮ ಅಜ್ಜನ ಮನೆಯಲ್ಲಿ ಉಳಿದುಕೊಂಡರು. ಎಂಬತ್ತರ ಹರೆಯದ ಅಜ್ಜನಿಗೆ ಕಿವಿಯೂ ಕೇಳುತ್ತಿರಲಿಲ್ಲ, ಕಣ್ಣೂ ಸರಿಯಾಗಿ ಕಾಣುತ್ತಿರಲಿಲ್ಲ. ಅವರಿಗೆ ಆಸರೆಯಾಗಿ ಇವರಿಬ್ಬರೂ ಅಲ್ಲಿಯೇ ಜೀವನ ನಡೆಸಲಾರಂಭಿಸಿದರು. ದಿನಗಳು ಮಂಜಿನಂತೆ ಉರುಳಿದವು. ಮಗನಿಗೆ ಸೂರ್ಯ ಎಂಬುದಾಗಿ ನಾಮಕರಣ ಮಾಡಿದರು. ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಎಂಬಂತೆ ಗಂಗಮ್ಮನು ಮಗನಿಗೆ ಒಳ್ಳೆಯ ಬುದ್ಧಿ ಸಂಸ್ಕಾರವನ್ನು ಹೇಳಿಕೊಟ್ಟಳು.
ಇತ್ತ ಗೌರಿಯ ವಿವಾಹವೂ ಜರುಗಿತ್ತು. ಎರಡು ಮೂರು ವರ್ಷಗಳ ತರುವಾಯ ಗಂಗಮ್ಮ ಗರ್ಭವತಿಯಾದಳು. ಆ ವೇಳೆಗಾಗಲೇ ಅಜ್ಜನು ಇಹಲೋಕ ತ್ಯಜಿಸಿದ್ದನು. ಮನೆಯಲ್ಲಿ ಸಡಗರ ಸಂಭ್ರಮದ ವಾತಾವರಣ ಹೆಪ್ಪುಗಟ್ಟಿತ್ತು. ಗಂಗಮ್ಮನನ್ನು ಬಹಳ ಪ್ರೀತಿಯಿಂದ ನೋಡಿಕೊಂಡನು ಪತಿ ದೇವರಾಜು. ತಮಗೆ ಮಕ್ಕಳಾದರೆ ಸೂರ್ಯನ ಮೇಲೆ ಎಲ್ಲಿ ಪ್ರೀತಿ ಕಡಿಮೆಯಾಗುವುದೋ ಎಂಬ ಭಯವೂ ಇತ್ತಾದರೂ ಇಬ್ಬರೂ ಪರಸ್ಪರ ಈ ವಿಷಯದ ಕುರಿತು ಮಾತನಾಡಿ, ಅವನೇ ನಮ್ಮ ನಿಜವಾದ ವಾರಸುದಾರ, ಅವನಿಂದಲೇ ಈಗ ಮಂಗಳಗಳು ಹೆಚ್ಚಾಗುತ್ತಿವೆ. ಅವನ ಮೇಲೆ ಎಂದೂ ಪ್ರೀತಿ ಕಡಿಮೆಯಾಗದು. ಅಣ್ಣನಾಗಿ ನಿನ್ನ ಮಗುವಿನ ರಕ್ಷಣೆ ಮಾಡುತ್ತಾನೆ ಎಂಬುದಾಗಿ ಧೈರ್ಯ ತುಂಬಿದರು ದೇವರಾಜು. ಗಂಗಮ್ಮಳ ಕಣ್ಣಿಂದ ಆನಂದ ಬಾಷ್ಪ ಸುರಿಯಲಾರಂಭಿಸಿತು. ಒಂಬತ್ತು ತಿಂಗಳಿಗೆ ಮುತ್ತು ರತ್ನದಂತೆ ಇಬ್ಬರು ಮುದ್ದಾದ ಹೆಣ್ಣು ಮಕ್ಕಳಿಗೆ ಜನ್ಮವಿತ್ತಳು ಗಂಗಮ್ಮ. ಅವಳಿ ಜವಳಿ ಕಂದಮ್ಮಗಳು ನೋಡಲು ಬಲು ಮುದ್ದಾಗಿದ್ದವು. ಮೂರು ಮಕ್ಕಳನ್ನು ಚೆನ್ನಾಗಿ ಬೆಳೆಸುತ್ತಾ ಕಾಲ ಕಳೆದರು ದೇವರಾಜು ಮತ್ತು ಗಂಗಮ್ಮ. ಗೌರಿ ತನ್ನ ಮಗನನ್ನು ಅರಸಿ ದೇವರಾಜು ಗಂಗಮ್ಮಳ ಬಳಿ ಬರುವಳೇ? ಪುಟ್ಟ ತಂಗಿಯರನ್ನು ಸೂರ್ಯ ಚೆನ್ನಾಗಿ ನೋಡಿಕೊಳ್ಳುತ್ತಾನೆಯೇ? ದೇವರಾಜು ಅಥವಾ ಗಂಗಮ್ಮ ಸೂರ್ಯನಿಗೆ ಅವನ ಜನ್ಮ ರಹಸ್ಯ ತಿಳಿಸುವರೇ? ಮುಂದಿನ ಶನಿವಾರ ರಾತ್ರಿ ಒಂಬತ್ತು ಗಂಟೆಯ ಸಂಚಿಕೆಯಲ್ಲಿ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.